ಈ ಒಂದು ವೆಹಿಕಲ್ ಇಂದ ಎಷ್ಟು ಜನರ ಜೀವ ಕೂಡ ಉಳಿಬೋದು. ಇದು ಕೇವಲ ಆಶ್ರಮಕ್ಕೆ ಸೀಮಿತ ಅಂತ ಭಾವಿಸ್ಬೇಡಿ. ಈ sondekoppa ಅಕ್ಕಪಕ್ಕ ಯಾರಿಗೆ ಸಮಸ್ಯೆ ಆದರೂ ಕೂಡ ಅದನ್ನ ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಅವರಿಗೆ ಉಚಿತ ಸೇವೆ ಕೊಡೋದಕ್ಕೂ ಕೂಡ ಬಳಸ್ತೀನಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಯಾರ ಬದುಕು ಸುಲಭವಲ್ಲ, ಪ್ರತಿಯೊಬ್ಬರ ಬದುಕು ಹೋರಾಟವೇ. ನಾವು ಸತ್ತ ಮೇಲೂ ಬದುಕಿರಬೇಕೆಂದರೆ ಇನ್ನೊಬ್ಬರ ಕಷ್ಟಕ್ಕೆ ನೆರವಾಗೋಣ. ಕಣ್ಣೀರ ತರಿಸುವ ಕೈಗಳಿಗಿಂತ ಕಣ್ಣೀರ ಒರೆಸುವ ಕೈಗಳು ನಮ್ಮದಾಗಬೇಕಿದೆ. ಇನ್ನೊಬ್ಬರ ಕಷ್ಟಕ್ಕೆ ನೆರವಾದಾಗಲೇ ನಮ್ಮ ಬದುಕಿಗೂ ಒಂದು ಅರ್ಥ ಸಿಗುತ್ತದೆ. ನಿಮ್ಮ ನಗುವೇ ನಮ್ಮ ಗುರಿ. ಜೀವನದಲ್ಲಿ ಏನಾದರೂ ಆಗು, ಮೊದಲು ಮಾನವನಾಗು.
ಭವತಾರಿಣಿ ಗೆಳೆಯರ ಬಳಗದ ವತಿಯಿಂದ ತಾಯಂದ್ರೆಲ್ಲ ಸೇರಿ ನನಗೆ ಒಂದು ಅದ್ಭುತವಾದಂಥ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದಲ್ಲಿ ಇರ್ತಕ್ಕಂಥ ದೇವರ ಮಕ್ಕಳಿಗೆ ಸಾಕಷ್ಟು ಸಂಕಷ್ಟಗಳಿಂದ ಒದ್ದಾಡ್ತಿದೆ ಆಂಬುಲೆನ್ಸ್ ಇಲ್ಲದೆ. ಸೊ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಆಂಬುಲೆನ್ಸ್ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಜೊತೆಗೆ 1 ರೂಪಾಯಿ ಕೂಡ ಖರ್ಚಿಲ್ದಂಗೆ ತಗೊಂಡ್ ಬಂದು ನಮ್ಮ ಆಶ್ರಮಕ್ಕೆ ಡೊನೇಟ್ ಮಾಡಿದ್ದಾರೆ. So thank you so much ಅಮ್ಮ, ತುಂಬಾ ತುಂಬಾ ಹೃದಯದ ಧನ್ಯವಾದಗಳು. ಜೊತೆಗೆ ಇಲ್ಲಿಗೆ ತಂದ್ಕೊಡ್ಬೇಕಂತ ಯಾಕೆ ಅನ್ನಿಸ್ತು ಅಮ್ಮ?
ನಾನು ನನ್ನ 70ನೇ ವರ್ಷದ ಹುಟ್ಟಿದ ಹಬ್ಬಕ್ಕೆ ಇಲ್ಲಿ ಬಂದಿದ್ದೆ. ಬಂದಾಗ ಇಲ್ಲೆಲ್ಲ ನೋಡಿ ಅವತ್ತು ನಾನು ಎಲ್ಲರಿಗೂ ಸ್ವೆಟರ್ನ ಕೊಟ್ಟೆ. ಆಮೇಲೆ ನನಗೆ ಅನ್ನಿಸ್ತು, ಅವತ್ತು ನೀವು ಹೇಳಿದ್ರಿ ಇಲ್ಲಿ ಎಲ್ಲರೂ ಒಬ್ರಿಗೆ ಹುಷಾರಿಲ್ಲ ಅಂದ್ರೆ ಕರ್ಕೊಂಡು ಹೋಗ್ಬೇಕಂದ್ರೆ ಏನೂ ವಾಹನದ ವ್ಯವಸ್ಥೆ ಇಲ್ಲ ಅಂತ. ಅವತ್ತು ಮನಸ್ಸಿಗೆ ಬಂತು, ಹೌದಲ್ವ, ನಾವೊಂದು ಕೊಡಬಹುದು ಅಂತ. ಹೋದ್ಮೇಲೆ ಹೇಳಿದಾಗ ಎಲ್ಲ ನನ್ನ ಶಿಷ್ಯರು, ನನ್ನ ಮಕ್ಕಳು ನನಗೆ ಅವಕಾಶವನ್ನು ಕೊಟ್ಟರು. ಎಲ್ಲರೂ ನಾವು ನಿಮ್ಮ ಬೆನ್ನ ಹಿಂದೆ ಇದ್ದೀವಿ ಅಂತ ಹೇಳಿ ನಮಗೆ ಪ್ರೋತ್ಸಾಹವನ್ನು ಕೊಟ್ಟು ಇವತ್ತು ಇದನ್ನ ಸಾಕಾರ ಮಾಡೋದಕ್ಕೆ ಅವಕಾಶ ಆಯಿತು. ಅದಕ್ಕೆ ಅವರೆಲ್ಲರಿಗೂ ಇದನ್ನ
Thank you, thank you. ಆ ಒಂದು ಆಂಬುಲೆನ್ಸ್ ಯಾವ ಥರ ವ್ಯವಸ್ಥೆಗಳಿರಬೇಕೋ ಪ್ರತಿಯೊಂದು ವೆಂಟಿಲೇಟರ್ ಇಂದ ಹಿಡಿದು ಪ್ರತಿಯೊಂದನ್ನು ವ್ಯವಸ್ಥೆ ಮಾಡಿಸಿ ಡೊನೇಟ್ ಮಾಡ್ತಾ ಇದ್ದಾರೆ. ಟ್ಯಾಕ್ಸಿ ಚಾಲಕ ಸಮಾಜ ಸೇವಕನಿಗೆ ಒಂದು ಅರ್ಥಪೂರ್ಣವಾದಂಥ ಗೌರವ ಕೊಟ್ಟಂತ ವಿಡಿಯೋ ಇದು. ಸೊ ಇದುವರೆಗೂ 4 ವರ್ಷದಲ್ಲಿ ನಾನು ಸಾಕಷ್ಟು ಕಷ್ಟಗಳನ್ನ ಪಟ್ಟಿದ್ದೀನಿ. ಸಾಕಷ್ಟು ಕಡೆ ಇದ್ರ ಬಗ್ಗೆ ನಾನು ಚರ್ಚೆ ಕೂಡ ಮಾಡಿದ್ದೀನಿ. ನನಗೊಂದು ಆಂಬುಲೆನ್ಸ್ ಕೊಡಿ ಅಂತ ಸಾಕಷ್ಟು ವಿಡಿಯೋಗಳನ್ನ ಕೂಡ ಹಾಕಿದ್ದೆ. ಸೊ ಯಾರು ಕೂಡ ಸ್ಪಂದಿಸುವಂತ ಕೆಲಸ ಮಾಡದೆ ನನಗೆ ಇವತ್ತು ಅಮ್ಮವ್ರು ಬಂದು ಇಷ್ಟು ದೊಡ್ಡ ಮಟ್ಟದ ಸಹಾಯ ಮಾಡಿದ್ದಕ್ಕೆ ನಾನು ಏನಂತ ಹೇಳ್ಬೇಕಂತ ಗೊತ್ತಿಲ್ಲ. ನಿಜವಾಗ್ಲೂ ನನ್ನ ಮನಸ್ಫೂರ್ತಿಯಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಮೊದಲನೇ ರೈಡು ಅಮ್ಮನ ಜೊತೆನೆ ಹೋಗ್ಬೇಕಂತ ಹೊರಡ್ತಾ ಇರೋದು. ಸೊ ಪ್ರತಿಯೊಬ್ರು ಸಪೋರ್ಟ್ ಮಾಡಿ.
ಏ ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ.